P F accounts P F account ಹೊಂದಿರುವವರು ಓದಲೇಬೇಕಾಗಿರುವಂಥ ಸಂಪೂರ್ಣ ಮಾಹಿತಿ ಇಲ್ಲಿದೆ. PF ಅಕೌಂಟ್ಸ್ ಎರಡು PF ಖಾತೆಗಳಿದ್ದರೆ ಎರಡು ಯು ಎ ಎನ್ ನಂಬರ್ಗಳು ಇರುತ್ತವೆ. ಈ ರೀತಿ ಎರಡೆರಡು ಯು ಎ ಎನ್ ನಂಬರ್ಗಳಿದ್ದಾಗ ಯೂಸ್ ಮಾಡಲು ತುಂಬಾ ಕಷ್ಟವಾಗುತ್ತದೆ. ಏಕೆಂದರೆ ಪ್ರತಿ ಖಾತೆಯ ಎಲ್ಲ ವಿವರಗಳನ್ನು ನೆನಪಿಟ್ಟುಕೊಳ್ಳುವುದು ಕಷ್ಟ. ಆದರೆ ಈ ಟಿಪ್ಸನ್ನು ಫಾಲೋ ಮಾಡಿದರೆ ನಿಮಗೆ ಈ ಸಮಸ್ಯೆಗೆ ಪರಿಹಾರ ತಟ್ಟಂತ ಸಿಗುತ್ತದೆ. ಉದ್ಯೋಗ ಮಾಡುವವರಲ್ಲಿ ಬಹುತೇಕರಿಗೆ ಈ ಪ್ರಾವಿಡೆಂಟ್ ಫಂಡ್ ಬಗ್ಗೆ ಗೊತ್ತು. ಈ ಕಂಪನಿಗಳು ಪ್ರತಿ ಉದ್ಯೋಗಿಗೆ ಈ PF ಅಕೌಂಟನ್ನು ನೀಡುತ್ತದೆ. ಆದರೆ ಕೆಲವೊಮ್ಮೆ ಉದ್ಯೋಗ ಬದಲಾವಣೆಯಾದರೆ ಹೊಸ ಕಂಪನಿಯು ಅದೇ ವ್ಯಕ್ತಿಯ ಹೆಸರಿನಲ್ಲಿ ಮತ್ತೊಂದು PF ಖಾತೆಯನ್ನು ತೆರೆಯಬಹುದು. ಪ್ರತಿ PF ಖಾತೆಗೆ ವಿಶೇಷ ಯು ಎ ಎನ್ ನಂಬರನ್ನು ನೀಡಲಾಗುತ್ತದೆ. ಹೀಗಿದ್ದಾಗ ಎರಡು ಖಾತೆಗಳಿದ್ದರೆ ಎರಡು ಯು ಎ ಎನ್ ನಂಬರ್ಗಳು ಇರುತ್ತವೆ. ಈ ರೀತಿ ಎರಡೆರಡು ಯು ಎ ಎನ್ ನಂಬರ್ಗಳಿದ್ದಾಗ ಯೂಸ್ ಮಾಡಲು ತುಂಬಾ ಕಷ್ಟವಾಗುತ್ತದೆ. ಏಕೆಂದರೆ ಪ್ರತಿ ಖಾತೆಯ ಎಲ್ಲ ವಿವರಗಳನ್ನು ನೆನಪಿಟ್ಟುಕೊಳ್ಳುವುದು ಕಷ್ಟ. ಆದರೆ ಈ ಟಿಪ್ಸ್ ಫಾಲೋ ಮಾಡಿದರೆ ನಿಮ್ಮ ಈ ಸಮಸ್ಯೆಗೆ ಪರಿಹಾರ ತಟ್ಟಂತ ಸಿಗುತ್ತದೆ. ಮೊದಲಿಗೆ ಹಳೆಯ PF ಅಕೌಂಟ್ನಿಂದ ಹೊಸ ಅಕೌಂಟ್ಗೆ ಹಣ ಟ್ರಾನ್ಸ್ಫರ್ ಮಾಡಿ. ಇದಕ್ಕಾಗಿ ಯೂನಿವರ್ಸಲ್ ಅಕೌಂಟ್ ನಂಬರ್ ಪಾಸ್ವರ್ಡ್ನೊಂದಿಗೆ ಬಳಕೆದಾರರು EPFO ಪೋರ್ಟಲ್ನಲ್ಲಿ ಲಾಗಿನ್ ಆಗಬೇಕು. ಹಳೆಯ ಖಾತೆಯಿಂದ ಹೊಸ ಖಾತೆಗೆ ಹಣವನ್ನು ವರ್ಗಾಯಿಸುವ ಆಯ್ಕೆಯು ಆನ್ಲೈನ್ ಸರ್ವಿಸ್ ವಿಭಾಗದಲ್ಲಿ ಕಾಣಿಸುತ್ತದೆ. ಅಲ್ಲಿ ಹಳೆಯ ಮತ್ತು ಹೊಸ PF ಅಕೌಂಟ್ನ ಸಂಖ್ಯೆಗಳನ್ನು ನಮೂದಿಸಬೇಕು. ಅಷ್ಟು ಮಾಡಿದರೆ ಹೊಸ ಖಾತೆಗೆ ಎಲ್ಲ PF ಹಣ ಜಮಾ ಆಗುತ್ತದೆ. ಒಂದೇ ಉದ್ಯೋಗಿ ಎರಡು ಯು ಎ ಎನ್ ನಂಬರ್ ಹೊಂದಿದ್ದರೆ PF ಕೊಡುಗೆಗಳು ಮತ್ತು ಹಿಂಪಡೆಯುವಿಕೆಗೆ ಸಂಬಂಧಿಸಿದಂತೆ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಇದಕ್ಕಾಗಿ ಮೊದಲು ನೀವು ಕಂಪನಿಯನ್ನು ಸಂಪರ್ಕಿಸಬೇಕು. ಅಲ್ಲಿ ನಿಮ್ಮ ಹಳೆಯ PF ಖಾತೆಯನ್ನು ಬ್ಲಾಕ್ ಮಾಡಬೇಕು. ಅಲ್ಲದೆ ಹಳೆಯ ಖಾತೆಯಲ್ಲಿರುವ ಮೊತ್ತವನ್ನು ಹೊಸ ಯು ಎ ಎನ್ಗೆ ಲಿಂಕ್ ಮಾಡಬೇಕು. ಹಳೆಯ PF ಖಾತೆಯಿಂದ ಹಣ ಪಡೆಯಬೇಕೆಂದರೆ ಕೆಲವು ನಿಯಮಗಳಿವೆ. ಇದಕ್ಕಾಗಿ ಎರಡು ತಿಂಗಳಿಗಿಂತ ಹೆಚ್ಚು ಕಾಲ ಯಾವುದೇ ಕೆಲಸವಿಲ್ಲದಿದ್ದರೆ ಹಳೆಯ PF ಖಾತೆಯಿಂದ ಹಣವನ್ನು ಹಿಂಪಡೆಯಬಹುದು. ಮದುವೆ, ಶಿಕ್ಷಣ, ವೈದ್ಯಕೀಯ ಇತ್ಯಾದಿ ವಿಶೇಷ ಕಾರಣಗಳಿಗಾಗಿ ಈ ಮೊತ್ತವನ್ನು ಹಿಂಪಡೆಯಬಹುದು. PF ಖಾತೆಯನ್ನು ತೆರೆದು ಐದು ವರ್ಷಗಳಲ್ಲಿ ಹಣ ಪಡೆದರೆ ತೆರಿಗೆ ವಿಧಿಸಲಾಗುತ್ತದೆ. ಹಣವನ್ನು ಹಿಂತೆಗೆದುಕೊಳ್ಳುವ ಮೊದಲು EPFO ಪೋರ್ಟಲ್ಗೆ ಲಾಗಿನ್ ಆಗಬೇಕು ಮತ್ತು ಆನ್ಲೈನ್ ಸೇವೆಗಳ ಅಡಿಯಲ್ಲಿ ಕ್ಲೈಮ್ ಆಯ್ಕೆಯನ್ನು ಆಯ್ಕೆ ಮಾಡಬೇಕು. ಕ್ಲೈಮ್ ಫಾರಮನ್ನು ಭರ್ತಿ ಮಾಡಿ ನಿಮ್ಮ ವಿನಂತಿಯನ್ನು ಅಪ್ಲೈ ಮಾಡಬೇಕು. ಹೆಚ್ಚಿನವರು ಎರಡು PF ಅಕೌಂಟ್ಗಳನ್ನು ಹೊಂದಿರುತ್ತಾರೆ. ಆದರೆ ಅದನ್ನು ವಿಲೀನಗೊಳಿಸಲು ಕೆಲವೊಮ್ಮೆ ಸಾಧ್ಯವಾಗುವುದಿಲ್ಲ. ಈ ಸಂದರ್ಭದಲ್ಲಿ ಅವುಗಳನ್ನು ಆಕ್ಟಿವ್ ಆಗಿ ಇಟ್ಟುಕೊಂಡರೆ ಒಳ್ಳೆಯದು. ಇನ್ನು PF ಖಾತೆಯಲ್ಲಿ ಎಷ್ಟು ಹಣವಿದೆ ಎಂದು ತಿಳಿಯಲು EPFO ಪೋರ್ಟಲ್ಗೆ ಲಾಗಿನ್ ಮಾಡಿ ಮತ್ತು ಅಲ್ಲಿ ಚೆಕ್ ಮಾಡಬಹುದು. ಅಲ್ಲದೆ ನೀವು ಇ ಪಿ ಎಫ್ ಒಗೆ ಎಸ್ ಎಂ ಎಸ್ ಕೂಡ ಕಳುಹಿಸಬಹುದು. ಈ ಮೂಲಕ ನಿಮ್ಮ PF ಅಕೌಂಟ್ನಲ್ಲಿ ಬಡ್ಡಿ ಹೇಗಿದೆ ಎಂಬುದನ್ನು ತಿಳಿಯಬಹುದು. ಇನ್ನು PF ಅಕೌಂಟ್ಗೆ ಸಂಬಂಧಿಸಿದ ದಾಖಲೆಗಳನ್ನು ಆಗಾಗ ಅಪ್ಡೇಟ್ ಮಾಡುತ್ತೀರಿ. ಆಗ ಮಾತ್ರ ಒಂದು ಖಾತೆಯಿಂದ ಇನ್ನೊಂದು ಖಾತೆಗೆ ಹಣ ವರ್ಗಾವಣೆ ಅಥವಾ ಹಿಂಪಡೆಯಲು ಯಾವುದೇ ತೊಂದರೆ ಇರುವುದಿಲ್ಲ. PF ಖಾತೆಯನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ನಂತರ ತೆರಿಗೆ ಸಮಸ್ಯೆ ಅಥವಾ ದಂಡಕ್ಕೆ ಕಾರಣವಾಗಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.